ಏನಕ್ಕೆ?
ಎನರ್ಜೆಟಿಕ್.
Thank you.
Full ಹೆಲ್ತಿಯಾಗಿರುತ್ತೆ.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ನನಗೆ ಎಲ್ಲರೂ ಕೇಳೋ ಕಾಮನ್ ಕ್ವೆಶನ್ ಅಂದರೆ, ಮನೆ ಹಾಗೂ ಆಫೀಸ್ ಎರಡನ್ನೂ ಹೇಗೆ ನಿಭಾಯಿಸ್ತೀಯಾ, ಇಷ್ಟು ಎನರ್ಜೆಟಿಕ್ ಆಗಿರ್ತೀಯಾ, ಏನು ತಿಂತೀಯಾ, ನಿನ್ನ ಡಯಟ್ ಪ್ಲ್ಯಾನ್ ಏನು ಅಂತ. ಈ ಥರ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿದೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ದಿನ ಒಳ್ಳೆ ಥರ ಸ್ಟಾರ್ಟ್ ಆಗಬೇಕಂದ್ರೆ ನಾವು ಯಾವಾಗಲೂ ಅರ್ಲಿ ಇನ್ the morning ಎದ್ದೇಳಬೇಕು. ಬೆಳಿಗ್ಗೆ ನಾನು ಎದ್ದ ತಕ್ಷಣ ಸ್ವಲ್ಪ ವಾಕಿಂಗ್ ಮಾಡಿ ಮೈಂಡ್ ರಿಫ್ರೆಶ್ ಮಾಡ್ಕೊತೀನಿ. ಇದರಿಂದ ಎಂಟೈರ್ ಡೇ ಆ್ಯಕ್ಟಿವ್ ಆಗಿರ್ತೀನಿ. ವಾಕಿಂಗ್ ಆದಮೇಲೆ ನಾನು ಕುಡಿಯೋದು ಲೆಮನ್ ಟೀ. ಇದರಿಂದ ಕೆಲಸ ಮಾಡೋಕ್ಕೆ ಸಖತ್ ಎನರ್ಜಿ ಬರುತ್ತೆ. ನನ್ನ ಮಗಳಿಗೆ ಸ್ಕೂಲ್ ಅರ್ಲಿ ಇರೋದ್ರಿಂದ ನಾನು ಮಾರ್ನಿಂಗ್ 7 ಓ ಕ್ಲಾಕ್ ಒಳಗಡೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಬಿಡ್ತೀನಿ. ನಾನು ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲೇ ನನ್ನ ಮಗಳು ಎದ್ದು ಸ್ಕೂಲ್ಗೆ ರೆಡಿ ಆಗಿಬಿಡ್ತಾಳೆ. ಸೊ ಅವಳಿಗೆ ಬಿಸಿ ಬಿಸಿಯಾಗಿ ತಿಂಡಿ ತಿನ್ನಿಸಿ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ತೀನಿ.
Superb.
You know, Ma, for all speech they are asking me only tell this speech, tell that speech, like that.
You are becoming a speaker. Congrats.
Thank you.
ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿದ ಮೇಲೆ ಪೀಸ್ಫುಲ್ಲಾಗಿ ಕೂತ್ಕೊಂಡು ಅವಳ ಸ್ಟಡೀಸ್ ಬಗ್ಗೆ ಹೇಗೆ ಓದ್ತಿದ್ದಾಳೆ, ನೋಟ್ಸ್ ಎಲ್ಲ ಹೇಗೆ ಬರ್ಕೊತಿದ್ದಾಳೆ ಅಂತ ಚೆಕ್ ಮಾಡ್ಕೊತೀನಿ. ಸ್ಕೂಲಿಂದ ಬಂದಮೇಲೆ ಅವಳು ಏನು ಓದಬೇಕು, ಯಾವ್ದು ಪ್ರಾಕ್ಟೀಸ್ ಮಾಡಬೇಕು ಎಲ್ಲನೂ ನೋಟ್ ಮಾಡಿ ಅವಳಿಗೋಸ್ಕರ ಇಟ್ಟಿರ್ತೀನಿ. ಇಷ್ಟೆಲ್ಲ ಕೆಲಸ ಆದಮೇಲೆ ನಾನು ನನ್ನ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ಗೆ ನಾನು ರೆಗ್ಯುಲರಾಗಿ ಏನೂ ತಿನ್ನಲ್ಲ, ನಾನು ನ್ಯೂಟ್ರಿಷ್ನಲ್ ಮಿಕ್ಸ್ ಕುಡಿತೀನಿ. ಇದು ನನ್ನ ಹೆಲ್ತ್ಗೆ ತುಂಬ ಹೆಲ್ಪ್ ಆಗುತ್ತೆ. ಮಧ್ಯಾಹ್ನದ ಲಂಚ್ ಕೂಡ ಜೊತೆಗೆ ಪ್ರಿಪೇರ್ ಮಾಡಿಬಿಡ್ತೀನಿ. ಮನೆಯಲ್ಲಿ ಎಲ್ಲರ ಹೆಲ್ತ್ ನೋಡ್ಕೋಬೇಕಾಗಿರೋದು ನಾನೇ. ಹಾಗಾಗಿ one time chapati, one time ರಾಗಿ ಮುದ್ದೆ, ಆಪ್ಷನಲ್ ಆಗಿ ರೈಸ್ ಇಟ್ಟಿರ್ತೀನಿ, ಬೇಕಾದರೆ ತಿಂತಾರೆ. ಹೆಸರು ಕಾಳನ್ನ ನೆನೆಸಿ ಇಟ್ಟಿದ್ದೆ. ಇದನ್ನು ಮೊಳಕೆ ಬರ್ಸಿ ತಿನ್ನೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಮೊಳಕೆ ಕಾಳುಗಳನ್ನು ವೆಜಿಟೇಬಲ್ ಸ್ಯಾಲಡ್ ಜೊತೆ ಯೂಸ್ ಮಾಡಿಕೊಂಡು ಡಿನ್ನರ್ಗೆ ತೊಗೊತೀನಿ.
ಕುಕ್ಕಿಂಗ್ ಕೆಲಸ ಆದ ತಕ್ಷಣ ಮನೆ ಕ್ಲೀನಿಂಗ್ ಸ್ವಲ್ಪ ಮಾಡ್ಕೊತೀನಿ. ಅಷ್ಟರಲ್ಲಿ ನನಗೆ ಆಫೀಸಿಗೆ ರೆಡಿ ಆಗೋಕ್ಕೆ ಟೈಮ್ ಆಗುತ್ತೆ. ನಾನು ರೆಡಿಯಾಗಿ ಬರೋದ್ರೊಳಗಡೆ ನನ್ನ ಹಸ್ಬೆಂಡ್ ನನ್ನ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಕೊಡ್ತಾರೆ. ದಿನದಲ್ಲಿ ನಾವು ಫ್ರೆಶ್ ಫ್ರೂಟ್ಸ್ ಹಾಗೂ ವೆಜಿಟೇಬಲ್ಸ್ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದ ಹೋಲ್ ಡೇ ನಮ್ಮ ಎನರ್ಜಿ ಎಲ್ಲೂ ಡ್ರಾಪ್ ಆಗಲ್ಲ. ಹೆಲ್ದಿ ಫುಡ್ ತೊಗೊಳ್ಳೋದ್ರ ಜೊತೆಗೆ ನಾನು ನನ್ನ ಮೈಂಡ್ ಕೂಡ ಆರಾಮಾಗಿ ರಿಲ್ಯಾಕ್ಸಾಗಿ ಇಟ್ಕೊಂಡಿರ್ತೀನಿ. ಯಾವುದೇ ವಿಚಾರ ಆದರೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಇದು ನಾನು ಫಾಲೋ ಮಾಡೋ Healthy Life Style. ಬೇಕಿದ್ರೆ ನೀವು ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮಗೆ ತುಂಬ ಇಷ್ಟ ಆಗುತ್ತೆ. You just start loving yourself. Finally, coconut water, natural energy drink. Every day miss ಮಾಡದೆ ನನ್ನ ಹಸ್ಬೆಂಡ್ ನನಗೋಸ್ಕರ ತರ್ತಾರೆ. ಅದನ್ನು ಕುಡ್ಕೊಂಡು ನಾನು ಆಫೀಸಿಗೆ ಹೊರಡ್ತೀನಿ. ಏನಕ್ಕೆ?
ಎನರ್ಜೆಟಿಕ್.
Thank you.
Full ಹೆಲ್ತಿಯಾಗಿರುತ್ತೆ.
ಆಫೀಸ್ ಹಾಗೂ ಮನೆ ಎರಡೂ ನಿಭಾಯಿಸೋದು ಚಾಲೆಂಜಿಂಗ್ ಆದ್ರೂ I enjoy doing it. ಯಾವುದೇ ಕೆಲಸ ಆಗಿರಲಿ, ಅದನ್ನು ಬರ್ಡನ್ ಅಂದ್ಕೊಳ್ದೆ it's our responsibility ಅಂದ್ಕೊಂಡ್ರೆ ಎಂಥವರು ಮ್ಯಾನೇಜ್ ಮಾಡ್ಬೋದು. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thank you for watching.
ನಿನ್ನ ಬಿಟ್ಟು ಇಲ್ಲ ಜೀವ ಎಂದು ಕೂಡ ಒಂದು ಗಳಿಗೆ.